Welcome to Ashwini Kanasu vlog friends. ಹಾಗೆ ಬಂದು ಇವತ್ತಿನ ಒಂದು ಮೋಟಿವೇಶನ್ ವಿಡಿಯೋ ಏನಪ್ಪ ಅಂದರೆ, ಯಾರಿಗಾಗಿ ಈ ಅಳುವು? ನಿಜ ಅಲ್ವಾ ಫ್ರೆಂಡ್ಸ್? ಯಾರಿಗೋಸ್ಕರ ಅಳಬೇಕು ನಾವು? ನಮ್ಮನ್ನು ಅರ್ಥ ಮಾಡ್ಕೊಳ್ಳಿದವರ ಮುಂದೆ ಎಷ್ಟು ಅತ್ತರು, ಎಷ್ಟು ಕರೆದರು, ಎಷ್ಟು ಗೋಗರೆದರು ಆ ಮನಸ್ಸು ಕರಗಲಿಲ್ಲ ಅಂದರೆ ನಿನ್ನ ಅಳುವಿಗೆ ಎಲ್ಲಿ ಬೆಲೆ ಇದೆ? ನಿನ್ನ ಒಳ್ಳೆತನಕ್ಕೆ ಎಲ್ಲಿ ಬೆಲೆ ಇದೆ? ನಿನ್ನ ಕಣ್ಣೀರಿಗೆ ಎಲ್ಲಿ ಬೆಲೆ ಇದೆ? ನಿನ್ನ ಕಣ್ಣೀರಿನ ಬೆಲೆ ಎಲ್ಲಿ ಸಿಗುತ್ತೋ ಅಲ್ಲಿ ಅಳು, ಅದಕ್ಕೆ ಒಂದು ಅರ್ಥ ಇರ್ತದೆ. ನಿನ್ನ ಕಣ್ಣಿಗೆ ಅರ್ಥನೇ, ಕಣ್ಣೀರಿಗೆ ಅರ್ಥನೇ ಇಲ್ಲ ಅಂದಮೇಲೆ ಏನಕ್ಕಾಗಿ ಅಳ್ತೀಯ? ಯಾರಿಗಾಗಿ ಅಳ್ತೀಯ? ಯಾರಿದ್ದಾರೆ ಅಂತ ಅಳ್ತೀಯ? ಯಾವತ್ತು ನಿನ್ನನ್ನು ಅರ್ಥ ಮಾಡ್ಕೋ ವ್ಯಕ್ತಿಗೋಸ್ಕರ ಅಳು. ನಿನ್ನನ್ನು ಯಾರು ಬೆಲೆ ರೇ ಗೌರವ ಕೊಡ್ತಾರೆ ಅವರಿಗಾಗಿ ಅಳು. ಆ ಕಣ್ಣೀರಿಗೂ ಒಂದು ಅರ್ಥ ಇರುತ್ತೆ. ನಿನ್ನನ್ನು ಅರ್ಥ ಮಾಡ್ಕೊಳ್ದಿರೋಂಥ ವ್ಯಕ್ತಿಗಳ ಮುಂದೆ ಎಷ್ಟೇ ನೀನು ಚೀರಾಡಿದರು, ಕಿರ್ಚಾಡಿದರು, ಅರ್ಚಾಡಿದರು ಬೆಲೆ ಇಲ್ಲ ಅನ್ನೋ ವ್ಯಕ್ತಿಗಳಿಗೆ ಕಣ್ಣೀರು ಹಾಕೋದು ವ್ಯರ್ಥ. ನಿನ್ನ ಕಣ್ಣೀರನ್ನು ನೀನು ತುಂಬಾ ವ್ಯರ್ಥ ಮಾಡ್ಕೋತೀಯ ಅಂತ ಅರ್ಥ. ನಿಜ ಅಲ್ವಾ ಫ್ರೆಂಡ್ಸ್? ನಮ್ಮನ್ನು ಯಾರು ಇಷ್ಟಪಡ್ತಾರೆ, ನಮ್ಮ ಭಾವನೆಗಳಿಗೆ, ನಮ್ಮ ಒಂದು ಪ್ರತಿಯೊಂದು ಹೆಜ್ಜೆಗಳಿಗೆ, ನಮ್ಮ ಆತ್ಮಗೌರವಕ್ಕೆ ನಮಗೆ ಯಾರು ಮರ್ಯಾದೆ ಬೆಲೆ ಕೊಡ್ತಾರೋ ಅವರಿಗೋಸ್ಕರ ಒಂದು ಕಣ್ಣೀರು ಹಾಕಿದ್ರೂ ಅದು ಸಾರ್ಥಕತೆ. ಯಾರು ನಿನ್ನ ಭಾವನೆಗಳಿಗೆ ಬೆಲೆ ಕೊಡಲ್ಲ, ಯಾರು ನಿನ್ನ ಒಂದು ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಲ್ಲ, ಯಾರು ನಿನ್ನ ಕಷ್ಟಗಳಿಗೆ ಒಂದು ಸ್ಪಂದಿಸಲ್ಲ, ಯಾರು ನಿನ್ನನ್ನು ಅರ್ಥ ಮಾಡ್ಕೊಳ್ಳಲ್ಲ ಅಂಥ ವ್ಯಕ್ತಿಗಳ ಮುಂದೆ ನೀನು ಎಷ್ಟು ಅತ್ತರೂ ಅದು ನೀರಲ್ಲಿ ಹೋಮ ಮಾಡಿದ ಹಾಗೆ. ಯಾಕೆ ಅಂದರೆ ಮನವೇ ಕುಗ್ಗದಿರು. ಏನಕ್ಕೆ ಅಂದರೆ ಜೀವನ ಒಂದು ಚದುರಂಗ. ಆ ಚದುರಂಗದಲ್ಲಿ ನಿನ್ನವರು ಯಾರು, ತನ್ನವರು ಯಾರು ಅಂತ ನಿನಗೆ ಕಷ್ಟ ಬಂದಾಗಲೇ ಅರಿವಾಗುವುದು. ನಿಜ ಅಲ್ವಾ ಫ್ರೆಂಡ್ಸ್? ನಮಗೆ ಕಷ್ಟ ಅಂತ ಬಂದಾಗಲೇ ನನ್ನವರ್ಯಾರು, ತನ್ನವರ್ಯಾರು, ನನ್ನ ನೋವೇನು, ನನ್ನ ಕಷ್ಟ ಏನು, ನನ್ನ ಸುಖದಲ್ಲಿ ಯಾರು, ದುಃಖದಲ್ಲಿ ಯಾರು ಭಾಗಿಯಾಗಿದ್ದಾರೆ ಅಂತ ತಿಳಿಯುವುದು. ಅಲ್ಲಿವರೆಗೂ ನಮಗೆ ಯಾವುದರ ಒಂದು ಅರಿವಿರೋದಿಲ್ಲ. ನನ್ನ ಒಂದು ಕಣ್ಣೀರಿನ ಬೆಲೆ ತಿಳಿಯಬೇಕಾದ್ರೆ ನನಗೆ ಕಷ್ಟ ಬಂದಾಗ ಯಾರು ಆ ಕಷ್ಟದ ದಿನಗಳಲ್ಲಿ ಕೈ ಒಡ್ಡುತ್ತಾರೋ, ಯಾರು ಕಷ್ಟದ ದಿನಗಳಲ್ಲಿ ಜೊತೆ ನಿಲ್ತಾರೋ ಆಗ ಆ ಕಣ್ಣೀರಿಗೆ ಒಂದು ಅರ್ಥ ಇರುತ್ತೆ. ಹತ್ತು ಹತ್ತು ಕಣ್ಣೀರನ್ನು ವೇಸ್ಟ್ ಮಾಡೋ ಬದಲು ನಮಗೋಸ್ಕರ ನಮ್ಮ ಕಣ್ಣೀರಿಗೆ ಬೆಲೆ ಕೊಡುವಂಥ ವ್ಯಕ್ತಿಗಳಿಗೆ ಕಣ್ಣೀರು ಹಾಕೋಣ, ಅದಕ್ಕೆ ಅರ್ಥ ಇರುತ್ತೆ. ಯಾರೂ ಆಗಲ್ಲ ಫ್ರೆಂಡ್ಸ್, ನಮ್ಮ ಕಣ್ಣೀರನ್ನು ನೋಡಿ ನಗುವವರೇ, ಅಪಹಾಸ್ಯ ಮಾಡುವವರೇ, ಆ ಕಣ್ಣೀರನ್ನ ಕಾಲಿನ ಕಸದ ಥರ ನೋಡುವವರ ಮುಂದೆ ವ್ಯರ್ಥ. ನೀನು ಎಷ್ಟೇ ಒಂದು ಕಣ್ಣೀರು ಹಾಕು ವ್ಯರ್ಥ. ಯಾಕಂದರೆ ಆ ಕಣ್ಣೀರು ಸಹ ಒಂದು ಅಮೃತ ಇದ್ದಂಗೆ. ಆ ಅಮೃತದ ಹನಿನ ನಾವು ಒಳ್ಳೆಯದಕ್ಕೋಸ್ಕರ ಹಾಕಬೇಕು. ಕೆಲಸಕ್ಕೆ ಬಾರದಿದ್ದವರಿಗೋಸ್ಕರ ಕಣ್ಣೀರು ಹಾಕ್ಕೊಂಡು ಅವರು ನಮ್ಮ ಜೊತೇಲಿಲ್ಲ, ಇವರು ನಮ್ಮ ಜೊತೆ ಇಲ್ಲ, ಅವ್ರಿಗೆ ನಾನು ಅಷ್ಟು ಪ್ರೀತಿ ಕೊಟ್ಟೆ, ಆದರೆ ಅವರು ನನ್ನನ್ನು ಎಲ್ಲೋ ಇಟ್ಟರು ಅನ್ನೋದಕ್ಕೋಸ್ಕರ ಕಣ್ಣೀರು ಹಾಕ್ಕೊಂಡು ನಮ್ಮ ಆರೋಗ್ಯನೂ ಹಾಳು, ನಮ್ಮನ್ನು ನಾವೂ ಸಮರ್ಪಣೆ ಮಾಡ್ಕೊಳಂಗಲ್ಲ. ನಮಗೆ ನಮಗೆ ಬೆಲೆ ಇಲ್ಲ ಅಂತ ವ್ಯಕ್ತಿಗಳ ಹತ್ರ ಎಂದೂ ನಾವು ಕಣ್ಣೀರು ಹಾಕೋಕೆ ಹೋಗಬಾರ್ದು. ಯಾಕಂದರೆ ನಮಗೆ ನಮಗೆ ಗೊತ್ತು ನಾವು ಮಾಣಿಕ್ಯ ಅಂತ. ಆ ಮಾಣಿಕ್ಯನ ಉಪಯೋಗ ಪಡಿಸ್ಕೊಳ್ಳೋದು, ದುರುಪಯೋಗ ಪಡಿಸ್ಕೊಳ್ಳೋದು ಅವರ ಕೈಲಿದ್ದರು. ಯಾರಿಗಾಗಿ ಅಳಬೇಕು, ಯಾರಿಗಾಗಿ ಅಳಬೇಕು? ನಿಜ ಅಲ್ವಾ? ಯಾಕಂದರೆ ತುಂಬಾ ನಾವು ನಂಬ್ತೀವಿ, ನನ್ನ ತಂದೆ ತಾಯಿಗೋಸ್ಕರ ಕಣ್ಣೀರು ಹಾಕ್ತೀವಿ ಅಂದರೆ ಅದಕ್ಕೆ ಒಂದು ಅರ್ಥ ಇರ್ತದೆ. ಯಾವಾಗ ತಂದೆ ತಾಯಿಗಳು ನಮ್ಮ ಒಂದು ಭಾವನೆಗಳಿಗೆ ಸ್ಪಂದಿಸ್ತಾರೋ ಆವಾಗ ಆ ಕಣ್ಣೀರಿಗೂ ಬೆಲೆ ಇದೆ. ಗಂಡ ಆಗಲಿ, ಅಣ್ಣ ಆಗಲಿ, ತಮ್ಮ ಆಗಲಿ, ಯಾವಾಗ ನಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸಿ ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು ಕಷ್ಟ ಸುಖಕ್ಕೆ ನಮಗೆ ಹೆಗ್ಲು ಕೊಡ್ತಾರೋ ಆಗ ಅವರಿಗೋಸ್ಕರ ಕಣ್ಣೀರು ಹಾಕಿ, ಅದು ಎಂದೂ ವ್ಯರ್ಥ ಆಗಲ್ಲ. ಅದೇ ನಿಮ್ಮನ್ನು ಕಾಲಿಗಿಂತ ಕಸ ಆಗಿ ನೋಡುವಂಥ ವ್ಯಕ್ತಿಗಳಿಗೆ ನೀವು ಎಷ್ಟೇ ಕಣ್ಣೀರು ಹಾಕಿದ್ರೂ ವ್ಯರ್ಥನೇ. ಪ್ರಪಂಚ ತುಂಬ ವಿಶಾಲವಾದದ್ದು, ಪ್ರತಿಯೊಂದು ಕಣ್ಣೀರಿಗೂ ಬೆಲೆ ಕಟ್ಟಲೇಬೇಕಾಗತ್ತೆ. ನಿಮ್ಮನ್ನು ಕಣ್ಣೀರು ಹಾಕ್ಸ್ದವ್ರ ಮುಂದೆ ಅವರು ಕಣ್ಣೀರು ಹಾಕುವಂಥ ಕಾಲ ಬಂದೇ ಬರುತ್ತೆ. ಯಾಕಂದರೆ ನಿಮ್ಮನ್ನು ನೋವನ್ನೇ ಅರ್ಥ ಮಾಡ್ಕೊಳ್ದೇ ಇದ್ದವರು ಮುಂದೊಂದು ದಿನ ನಿಮ್ಮ ಜೊತೇಲಿ ಇರ್ತಾರೆ ಅನ್ನೋದು ಯಾವ ಅರ್ಥ? ನಿಜ ಅಲ್ವಾ? ನಮ್ಮ ಜೊತೇಲಿ ಇರ್ತಾರೆ ಅನ್ನೋರಿಗೆ ನಾವು ಎಷ್ಟಾದರೂ ಬೆಲೆ ಕೊಡೋಣ, ನಮ್ಮ ಕಣ್ಣೀರಿಗೆ ಬೆಲೆ ಕೊಡ್ತೀನಿ ಅನ್ನೋರಿಗೆ ಗೌರವ ಕೊಡೋಣ, ಒಂದು ಅರ್ಥ ಇರುತ್ತೆ. ಆದರೆ ನಮ್ಮನ್ನು ಅರ್ಥನೇ ಮಾಡ್ಕೊಳ್ದಂತೆ ನಮ್ಮನ್ನು ಕಾಲ ಕಸಾಗಿ ನೋಡೋವಂಥ ವ್ಯಕ್ತಿಗಳ ಮುಂದೆ ನಾವೇನೇ ಮಾಡಿದ್ರೂ ವ್ಯರ್ಥ. ಎಲ್ಲಕ್ಕೂ ಹೋದಾಗಲೇ ಅದರ ಬೆಲೆ ಗೊತ್ತಾಗೋದು. ವಜ್ರದ ಬೆಲೆ ವಜ್ರಕ್ಕೆ, ಚಿನ್ನದ ಬೆಲೆ ಚಿನ್ನಕ್ಕೆ, ಬೆಳ್ಳಿಯ ಬೆಲೆ ಬೆಲೆ ಬೆಳ್ಳಿಗೆ, ಕಬ್ಬಿಣದ ಬೆಲೆ ಕಬ್ಬಿಣಕ್ಕೆ, ಎಲ್ಲದಕ್ಕೂ ಅದರದ್ದೇ ಅಂತ ಒಂದೊಂದು ಸ್ಥಾನ ಇದೆ. ಕಬ್ಬಿಣ ತುಕ್ಕಿಡಿಯುತ್ತೆ, ಬೆಳ್ಳಿ ತುಕ್ ತುಕ್ಕಿಡಿಯಲ್ಲ, ಚಿನ್ನ ಇದಾಗಲ್ಲ. ಹಾಗಾಗಿ ಚಿನ್ನಕ್ಕೆ ತುಂಬಾ ವ್ಯಾಲ್ಯೂ ಇದೆ, ಕಬ್ಬಿಣಕ್ಕಲ್ಲ. ಅದನ್ನು ಯಾವ ಮನುಷ್ಯ ಅರ್ಥ ಮಾಡ್ಕೋತಾನೋ ಆವಾಗಲೇ ಆ ಮನುಷ್ಯ. ಮತ್ತು ನಿಮ್ಮ ಕಣ್ಣೀರು ಅಷ್ಟೇ, ಯೋಗ್ಯತೆ ಇರೋರಿಗೆ ಮಾತ್ರ ಕಣ್ಣೀರು ಹಾಕಿ, ನಿಮಗೆ ಇಲ್ಲ ಅಂತ ಸುಮ್ಮ ಸುಮ್ಮನೆ ನಿಮ್ಮ ಕಣ್ಣೀರನ್ನು ವ್ಯರ್ಥ ಮಾಡ್ಕೋಬೇಡಿ. ಮನವೇ, ಯಾರು ನಿನ್ನವರು ಇಲ್ಲಿ ಇಲ್ಲ, ನಿನಗೆ ನೀನೇ, ನಿನಗೆ ನೀನೇ ಶಕ್ತಿ, ನಿನಗೆ ನೀನೇ ಎಲ್ಲ. ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಬದುಕು ನಿನ್ನ ಗಂಡ ಮಕ್ಕಳಿಗೋಸ್ಕರ ಬದುಕು, ಬೇರೆ ಯಾರಿಗೋಸ್ಕರನೂ ಅಲ್ಲ.